ಕೇಜ್ರಿವಾಲ್ ಅವರು ಒಂಥರ ಮತಿ ಭ್ರಮಣೆ ಆಗಿರೋ ರೀತಿ, ಒಂಥರ ಜೈಲಲ್ಲಿದ್ದು, ಭಾಳ ದಿನ ಜೈಲಲ್ಲಿದ್ದು ಒಂಥರ ಹುಚ್ಚಿನ ರೀತಿ ವರ್ತಿಸ್ತಾ ಇದ್ದಾರೆ. BJPಯ ಆಂತರಿಕ ವಿಚಾರಗಳನ್ನು ಮಾತಾಡೋಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ಅವ್ರಿಗೆ? ಈಗ ಅವರ INDA ಪಾರ್ಟಿಯ ಪ್ರಧಾನಮಂತ್ರಿ ಯಾರು ಅಂತ ಅವ್ರಿಗೆ ಘೋಷಣೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಅವ್ರಿಗೆ ಒದ್ದಾಡ್ತಾ ಇದ್ದಾರೆ, ಎಲ್ಲಿ ಘೋಷಣೆ ಆದರೆ INDA ಒಡೆದೋಗುತ್ತೋ ಅನ್ನೋ ಭಯದಲ್ಲಿದ್ದಾರೆ. ಇವತ್ತು ನಮ್ಮ ಪಾರ್ಟಿಯ ಪ್ರಧಾನಮಂತ್ರಿ ಈಗಾಗಲೇ ಜಗಜ್ಜಾಹೀರಾತ ಆಗಿರೋದು ಪ್ರಪಂಚದಲ್ಲಿ, ಇಂಡಿಯಾದಲ್ಲಲ್ಲ, ಇಡೀ ಪ್ರಪಂಚದಲ್ಲೇ ಜಗಜ್ಜಾಹೀರಾತ ಆಗಿರುವಂಥದ್ದು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ. ಮತ್ತು ಅದೇನೋ 75 ವರ್ಷ ಅಂತ ಎಲ್ಲಿದೆ? ಯಾವ BJPಯ ಕಾರ್ಯಕಾರಿಣಿ ಸಮಿತಿ, ನಾನು ಕೂಡ ಕಳೆದ 20 ವರ್ಷದಿಂದ ದೇಶದ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್, ನಾನು ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್, ಕಳೆದ 20 ವರ್ಷದಿಂದ ನಾನು ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್. ಏನೇ ತೀರ್ಮಾನ ಆಗಬೇಕಾದ್ರೂ ಆ ಥರದ್ದು ನ್ಯಾಷನಲ್ ಎಕ್ಸಿಕ್ಯೂಟಿವ್ ತೀರ್ಮಾನ ಅಲ್ಲಿ ತೀರ್ಮಾನ ಆಗಬೇಕು. ಇದುವರೆಗೂ ಆ ಥರದ ಅಜೆಂಡಾ ಎಲ್ಲೂ ಬಂದಿಲ್ಲ. ಕಳೆದ ಬಾರಿನೂ ಕೂಡ ಮಧ್ಯಪ್ರದೇಶದಲ್ಲಿ 80 ವರ್ಷದವ್ರಿಗೆ 79, 75, 78 ಈ ಥರದವ್ರಿಗೆ 16 ಜನಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಬೇಕಾದಷ್ಟು ಜನಕ್ಕೆ ಟಿಕೆಟ್ ಕೊಟ್ಟಿದ್ದೀವಿ ನಾವು. ತಿಪ್ಪಾರೆಡ್ಡಿ ಕೊಟ್ಟಿದ್ದೀರಿ, ಯಡಿಯೂರಪ್ಪನವ್ರು ಕೊಟ್ಟಿದ್ದೀರಿ, ಬೇಕಾದಷ್ಟು ಜನ ಕೊಟ್ಟಿದ್ದೀರಿ ನಾವು. ಆದ್ದರಿಂದ ಈ ಥರ 75 ವರ್ಷ ಅಂತ ಏನೂ ಕೂಡ BJPಯಲ್ಲಿ ಆ ಥರದ್ದು ಯಾವುದೇ ಕಾರ್ಯಕಾರಿ ಸಮಿತಿಯಲ್ಲಾಗಲಿ ಯಾವುದೇ ಒಂದು ಅಜೆಂಡಾದಲ್ಲಿ ಇಲ್ಲ. ಅದು ಹಾಗೇ ಸೃಷ್ಟಿಯಾಗಿರುವಂಥದ್ದು. ಆದ್ದರಿಂದ ನರೇಂದ್ರ ಮೋದಿಯವರು ಫುಲ್ ಟರ್ಮ್ ಪ್ರಧಾನಿಯಾಗಿ ಇರ್ತಾರೆ.